Most of the parents
ಹ್ಞೂ
ಈ ಬಿ ಪಿ ಶುಗರು ಬಂದಿದೆ ಅಂದರೆ because of the children sir.
ಹ್ಞೂ ಹ್ಞೂ ಹೌದು ಹೌದು.
ಮಕ್ಕಳಿಂದಾನೇ ಆ ಸ್ಟ್ರೆಸ್ಸು.
ಹ್ಞೂ
ಸುಮಾರು ಜನ ಪೇರೆಂಟ್ಸು ಇವತ್ತು ಸಫರ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ ಸರ್.
ಬೆಳಿಗ್ಗೆ ಎರಡು ಮಾತ್ರೆ, ಮಧ್ಯಾಹ್ನ ಎರಡು ಮಾತ್ರೆ, ರಾತ್ರಿ ಎರಡು ಮಾತ್ರೆ.
ಹ್ಞೂ ಹ್ಞೂ
ಜೊತೆಗೆ ಪಾಪ ಹೆಂಡತಿ ಗಂಡನಿಗೆ ಬೆಳಿಗ್ಗೆ ಎದ್ದ ತಕ್ಷಣವೇ ತಗೊಳ್ರಿ ಬಿ ಪಿ ಮಾತ್ರೆ ತಿನ್ಬಿಡ್ರಿ ಅನ್ನೋದು.
ಹ್ಞೂ ಹ್ಞೂ ಹೌದು ಹೌದು.
ಇವೆಲ್ಲವೂ ಆಗಿರೋದೇ ನಾನು ಹೇಳ್ತೀನಿ ಖಂಡಿತವಾಗ್ಲೂ ಎಪ್ಪತ್ತೈದು ಪರ್ಸೆಂಟ್ ಮಕ್ಕಳಿಂದಾನೆ.
ಹ್ಞೂ ಹ್ಞೂ ಮಕ್ಕಳಿಂದ ನಿಜ ಸರ್. ಹ್ಞೂ ಹ್ಞೂ
ನಾನು ಯಾವಾಗಲೂ ಒಂದೇ ಹೇಳೋದು, ಹುಡುಗರುಗಳು ಈಸಿಯಾಗಿ ತೊಗೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ಹುಡುಗ ಇವತ್ತು ಗಂಡ್ಮಕ್ಳು ಹೆಣ್ಮಕ್ಳು ತುಂಬ ಈಸಿಯಾಗಿ ತೊಗೊಂಡು ಅವ್ರ ಅಪ್ಪ ಅಮ್ಮನ್ನ ತಾಚಾರ ಮಾಡಿಬಿಡ್ತಾರೆ.
ಹ್ಞೂ ಹೌದು ಸರ್. ಹೌದೌದು.
ಏ ನಡಿ ಹೋಗು ಹೋಗು, ಯಾಕೆ ಹುಟ್ಟಿಸ್ಕೊಂಡ್ರಿ ಅನ್ನೋ ಲೆವೆಲ್ಗೆಲ್ಲ ಆಗ್ಬಿಡುತ್ತೆ ಇವತ್ತಿನ ಇವತ್ತಿನ ಪ್ರೆಸೆಂಟ್ ಟಾಕ್ಸ್ ಮಕ್ಕಳು.
ಹ್ಞೂ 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 ಹಾಂ ಹಾಂ ಹೌದು.
ಬಟ್ ಅವ್ರಿಗೆ ಗೊತ್ತಿಲ್ಲ, ತಂದೆ ದುಡಿಯೋ ತಂದೆ ಆಗ್ಬೋದು, ದುಡಿತಾ ಇರೋ ತಾಯಿ ಆಗ್ಬೋದು, ಎಷ್ಟೆಲ್ಲ ನೋವು ಅನುಭವಿಸಿ ಕಷ್ಟ ಅನುಭವಿಸಿ ಆಯ್ತಾ.
ಹಾಂ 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 ಹೌದು ಸರ್. ಹೌದು. ಹಾಂ ಹಾಂ
ಪಾಪ ಎಷ್ಟೋ ಜನ ಇಲ್ಲಿ ಬಂದಮೇಲೆ ನೋಡಿ ಪಾಪ ಬಾಡಿಗೆ ಮನೆಗೆ ಬರ್ತವೆ, ಮಕ್ಕಳನ್ನ ಖುಷಿಯಾಗಿಡ್ತವೆ, ಅವ್ರಿಗೆ ಒಳ್ಳೆ ಫೋನ್ ತೆಕ್ಕೊಟ್ಟಿರ್ತಾರೆ, ಅವ್ರಿಗೆ ಅದ್ರ ವ್ಯಾಲ್ಯೂ ಗೊತ್ತಿಲ್ಲ.
ಹಾಂ ಸರ್. ಹಾಂ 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 ಹೌದು ಸರ್.
ಆಮೇಲೆ ಎಷ್ಟೋ ಜನ ಬರ್ತಾರೆ, ಅವ್ರು ಹೊಸ್ದಾಗಿ ಮನೆ ಕಟ್ಕೊಂಡಿರ್ತಾರೆ ಈ ಮಕ್ಕಳ ಕಾಟಕ್ಕೇನೆ, ನಮ್ಗೆ ಹೊಸ ಒಂದು ಚೆನ್ನಾಗಿರೋ ಮನೇಲಿ ಬೇಕು ಅಂತ.
ಹಾಂ ಹಾಂ ಹೌದು.
ಸರಿ, ಆ ಹೊಸ ಮನೇಲಿದ್ದಾಗ ಪೇ ಮಕ್ಳಿಗೆ ಗೊತ್ತೇ ಇರಲ್ಲ, ಎಷ್ಟೋ ವರ್ಷ ಅವ್ರು ದುಡಿದು ಆ ಲೋನ್ ತೀರಿಸ್ಬೇಕು.
ಹಾಂ ಹಾಂ ಹೌದು ಸರ್. ಹೌದು, ನಮಗೆಲ್ಲ ಗೊತ್ತಿದೆ ಬಿಡಿ ಸರ್.
ಹಾಂ
ನಾವೆಲ್ಲಾನು ನೋಡಿದ್ದೀವಿ ಸರ್. ಎಲ್ಲ ನೀವೇನು ಹೇಳಿದ್ರೆ ಎಲ್ಲವೂ ಕೂಡ ನಮಗೆ ಅದು ಅನಿಸ್ತಾ ಇದೆ, ರೀಕಾಲ್ ಮಾಡ್ದಂಗೆ ಆಗ್ತಿದೆ ನಮಗೆ.
ಅಲ್ವಾ? ಎಸ್ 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 ಅಲ್ವಾ?
ಹಾಂ ಸರ್.
ಕಳಿಸ್ಬಿಡಿ ಇವ್ರನ್ನ. ಎಷ್ಟೋ ವರ್ಷ ಪಾಪ ನಾನು ಒಂದಷ್ಟು ಹುಡುಕ್ತಾ ಇರ್ತೀನಲ್ಲ ಕತೆ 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 ಅಂತ, ಅದರಲ್ಲಿ ಅದರಲ್ಲಿ ಎಷ್ಟೋ ಜನ ಈ ಇವತ್ತಿನ ಯೂತ್ಸು
ಹಾಂ ಸರ್. ಹೌದು. ಹಾಂ ಹಾಂ ಸರ್. ಹಾಂ
ಅವ್ರಿಗೆ ಅರ್ಥನೇ ಆಗ್ತಿಲ್ಲ.
ಹಾಂ
ಅವರಪ್ಪ ಲೋನ್ ಕಟ್ತಾ ಇದ್ದಾರೆ, ಅವರಮ್ಮನೂ ದುಡಿತಾ ಇದ್ದಾರೆ, ಆದರೆ ಅವರ ಲೋನ್ ಕಟ್ಟೋ ಮಧ್ಯೆ ಇವ್ರದ್ದೇನೋ ಅವತಾರ ಇರ್ತಾವಲ್ಲ, ನನ್ಗೆ ಅಷ್ಟು ಬೇಕು ನಿನ್ಗೆ ಇಷ್ಟು ಬೇಕು ಅಂತ.
ಹಾಂ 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 ಸರ್. ಹಾಂ
ಆ ಥರ ಒಬ್ಬರು ಫಾದರ್ ನೋಡಿದೆ,
ಹಾಂ
ಅದೇ ಇಂಟರ್ವ್ಯೂಗಳು ಮಾಡ್ತಾ ನಾನು ಮಾತಾಡ್ತಾ ನಾನೊಂದಷ್ಟು ಯಾರಿಗೂ ಗೊತ್ತಿಲ್ಲದ್ರು ಇಂಟರ್ವ್ಯೂಸ್ ಮಾಡ್ತೀನಿ, ಯಾಕೆ ಹಿಂಗಾಯಿತು ಹೆಂಗೆ ಹಿಂಗಾಯಿತು ಅಂತ.
ಹಾಂ ಹಾಂ ಹಾಂ
ಹಿಂಗೆ ಸಾರ್ ಹಿಂಗೆ ಮಗನ ಕಾಟ ಏನು ಮಾಡ್ತೀರಾ, ಎಷ್ಟು ಹೇಳಿದ್ರು ಅರ್ಥ ಆಗಲಿಲ್ಲ, ಅವರಪ್ಪ ತೀರ್ಕೊಂಬಿಟ್ರು.
ಹಾಂ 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 ಹಾಂ
ಬೇರೆ ಏನು, ಅದೇ ಸರ್ ಲೋನ್ ಕಟ್ಟಬೇಕು ನಿಂತೋಯ್ತು, ಏನು ಮಾಡ್ತೀರಾ, ಏನು ಮಾಡೋಕ್ಕಾಗಲ್ಲ ಸರ್, ಮೋಸ್ಟ್ಲಿ ಇದನ್ನು ಮಾರಿ ಬ್ಯಾಂಕವರು ತೊಗೋತಾರೆ, ಹೋಗಿ ತಿರ್ಗಾ ಬಾಡಿಗೆ ಮನೆಗೆ ಹೋಗ್ತೀನಿ ಅಂತ ಹೇಳೋ ಪರಿಸ್ಥಿತಿ ಇವತ್ತಿದೆ.
ಹಾಂ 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 ಹ್ಞೂ ಹೌದೌದು.
ಅದಕ್ಕೆ ಪ್ಯಾರ್ಲಲ್ಲಾಗಿ ನಿಲ್ಬೇಕಾಗಿರೋರು ಪೆ ಹುಡುಗರು ಇವತ್ತು.
ಹಾಂ ಹೌದು.
ಯಾವಾಗ ಅವ್ರು ನಿಲ್ತಾರೋ ಅದು ಸೂಪರ್ ಅನಿಸುತ್ತೆ ನಮಗೆ.
ಹಾಂ ಹೌದು ಸರ್. ಆಮೇಲೆ ಈಗ ಭೀಮಾ ಕಥೆಯನ್ನ ಹುಡುಕುವಂಥ ಸಂದರ್ಭದಲ್ಲಿ ನಿಮಗೆ ಇಂಟ್ರೆಸ್ಟಿಂಗ್ ಅಂತ ಅನಿಸಿದ್ದು ಯಾವ್ದಾದ್ರು?
ಇದೆಲ್ಲ ಭೀಮದ ಕಥೆನೇ ನಾನು ಹೇಳ್ತಾ ಇರೋದು ನಿಮಗೆ.
ಎಲ್ಲ ಎಲ್ಲ ಇದೆಲ್ಲವೂ ಭೀಮಾದನೇನಾ?
ಅಲ್ಲಲ್ಲ, ಅಂದರೆ ಈಗ ಭೀಮಾ is about youth ಅಂತ ಹೇಳಿದೆ ಗೊತ್ತಾ, ಒಂದು ಒಂದು ಕಾರ್ನರಲ್ಲಿ ಹೆಣ್ಮಕ್ಳು ಇಪ್ಪತ್ತೈದು ಪರ್ಸೆಂಟ್ ಹೆಂಗೆ ಹಾಳಾಗಿದ್ದಾರೆ ಅನ್ನೋದು ಹೇಳೋದು, ಇನ್ನೊಂದು ಕಡೆ ಈ ಈ ನಾನೇನು ಹೇಳ್ ಹೇಳ್ತಾ ಹೋಗ್ತೀನಿ, ಈ ಥರದ್ದು ಒಂದಷ್ಟು ವಿಷಯ ಇದೆ.
ಹಾಂ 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 ಹಾಂ
It's ಕಂಪ್ಲೀಟ್ಲಿ ಹೆಣ್ಮಕ್ಳು ನೋಡಿದಾಗ ಗೊತ್ತಾಗತ್ತೆ.
ಹಾಂ
ಆ್ಯಸ್ ನೀವೇ ಒಂದು ಹೆಣ್ಮಗುವಾಗಿ ಹೇಳ್ತೀರಾ, ನಂಗೆ ನೀವು ಹೇಳೇ ಹೇಳಲೇಬೇಕು ಸರ್, ಸೂಪರ್ ಸರ್ ಈ ವಿಷಯ ಅಂತ.
ಹಾಂ ಹೇಳ್ತೀನಿ ಸರ್. ಹೌದಾ? ನಾವು ಇನ್ನೊಂದು ಇನ್ನೊಂದ್ಸತಿ ವಾಕ್ ಬರೋಣ ಆಫ್ಟರ್ ಸಿನಿಮಾ ರಿಲೀಸ್ ಆದಮೇಲೆ.
ಹಂಡ್ರೆಡ್ ಪರ್ಸೆಂಟ್ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಬನ್ನಿ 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 ಬನ್ನಿ
ಆವಾಗ ಎಲ್ಲ ವಿಷಯಗಳನ್ನ ಸಣ್ಣ ಸಣ್ಣ ವಿಚಾರಗಳನ್ನ ಕೂಡ ಪ್ರಸ್ತಾಪ ಮಾಡಿ ಮಾತಾಡ್ಬೋದಲ್ವಾ ಸರ್?
ಪ್ಲೀಸ್ ಪ್ಲೀಸ್. ಹಾಂ, ನೀವು ನೋಡಿದಾಗ ನಾನು ನಿಮ್ಗೆ ಅದನ್ನು ಬಿಡಿಸ್ತಾ ಹೋಗ್ತೀನಿ, ಓಕೆನಾ?
ಹಾಂ ಸರ್, ಹೌದು. ಹಾಂ ಹಾಂ ಸರ್.
ಸುಮ್ಮನೆ ಇರೋದೇ ಬೇಡ, ನೀವು ನೋಡ್ಕೊಂಡು ಬನ್ನಿ, ನಾನು ನಿಮಗೆ ಬಿಡಿಸಿ ಹೇಳ್ತೀನಿ, ಅವಾಗ ಇನ್ನೂ ಸಖತ್ ರೀಚ್ ಆಗತ್ತೆ ಅದು.
ಹಾಂ ಹಾಂ ಓಕೆ ಸರ್, ಸೆಟ್ಟಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಅನುಭವದ ಬಗ್ಗೆ ಹೇಳಿ ಸರ್. ಶೂಟಿಂಗ್ ಸೆಟ್ಟಲ್ಲಿ ನಿಮ್ಗೆ ನೆನಪಲ್ಲಿ ಉಳಿಯುವಂತಹ ವಿಚಾರ.
ಅಪ್ಪ, ನಾನು ಎರಡು ಪುಟ್ಟ ಮಕ್ಕಳನ್ನ ಆ್ಯಕ್ಟ್ ಮಾಡಿಸಿದೆ.
ಹಾಂ
ಒಂದು ಸಕಲೇಶ್ಪುರದಲ್ಲಿದೆ, ಇನ್ನೊಂದಿಲ್ಲ ಕೆಂಗೇರಿಯಲ್ಲಿದೆ.
ಹಾಂ ಹಾಂ
ಇಬ್ಬರು ನನ್ನ ಸ್ನೇಹಿತರ ಮಕ್ಕಳೇನೆ,
ಓಕೆ
ಇಬ್ಬರು ನನ್ನ ಸ್ನೇಹಿತರ ಮಕ್ಕಳೇನೆ.
ಓಕೆ.
ಆ ಎರಡು ಮಕ್ಕಳು ಒಂದು ಸೀಕ್ವೆನ್ಸಲ್ಲಿ ಅವ್ರನ್ನ ಆ್ಯಕ್ಟ್ ಮಾಡಿಸಿದೆ.
ಹಾಂ ಹಾಂ
ಅದು ಆ್ಯಕ್ಟ್ ಮಾಡಿಸಿದಾಗ ನನಗೆ ತುಂಬ ಚಾಲೆಂಜಿಂಗು.
ಹಾಂ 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 ಹಾಂ
ಅವ್ರು ಯಾರೂ ಆ್ಯಕ್ಟರ್ಗಳಲ್ಲ ಬೇಸಿಕಲಿ, ಇಬ್ಬರಿಗೂ ಆ್ಯಕ್ಟಿಂಗ್ ಗೊತ್ತಿಲ್ಲ, ಎಷ್ಟು ಶುದ್ಧ ಇದ್ದಾವೆ.
ಹಾಂ ಹಾಂ
ಈಗ ಒಂದು ಸ್ವಲ್ಪ ಶುದ್ಧ ಆಗಿರಬೇಕು.
ಹಾಂ
ಪಾ, ನಾನು ನಿಜವಾಗ್ಲೂ ಯಶೋದ,
ಹಾಂ
ನನಗೆ ಪರ್ಸ್ನಲಿ ಅದೊಂದು ಮರೆಯೋಕ್ಕೆ ಆಗ್ತಿಲ್ಲ. ಏನು ಅಂತ ನಾನು ಹೇಳ್ಬಾರ್ದು ಈಗ, ಹಾಂ, ಏನು ಅಂತ ನಾನು ಹೇಳೋಕ್ಕಾಗಲ್ಲ.
ಹಾಂ ಆಮೇಲೇನು ಹೇಳಿ ಸರ್. ಹಾಂ
ಬಟ್ ಅಪ್ಪ, ಆಯ್ ಪುಟ್ ಪುಟ್ಟ ಹೆಣ್ಮಕ್ಳು ವಾವ್ ಅನ್ಸ್ಬಿಟ್ರು ನನಗೆ.
ಹೌದಾ? ಹಾಂ, ತೆರೆ ಮೇಲೆ ನಾವು ಕಾದು ನೋಡಬೇಕು.
ಹಾಂ ಹೌದು, ನೀವು ಅದನ್ನ ನೋಡಿ ಈ ಪಾಯಿಂಟ್ಸ್ ಎಲ್ಲ ಕೇಳಬೇಕು, ಪುಟ್ಟ ಮಕ್ಕಳ ಕೈಯಲ್ಲಿ ಏನು ಮಾಡಿಸಿದ್ದೀರ ನೀವು ಅಂತ.
ಹಾಂ ಹಾಂ ನಾನು ಕೇಳ್ತೀನಿ. ಹಾಂ ಸರ್, ಎಸ್ ಸರ್.
ಹಾಂ
ಈಗ ನಮ್ಗೇನಪ್ಪ ಅಂದರೆ ನಿಮ್ಮ ಹೆಣ್ಮಕ್ಳನ್ನ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಿದ್ರೆ ಏನು ಮಾ ಮಾಡ್ರನ್ ಡ್ರೆಸ್ಗೂ ಸಹಿ, ಹಳ್ಳಿ ಡ್ರೆಸ್ಗೂ ಸಹಿ ಸರ್, ಏನು ಅದ್ಭುತವಾಗಿದ್ದಾರೆ ಸರ್ ಇಬ್ಬರು ಹೆಣ್ಮಕ್ಳು.
ಹಾಂ,
ಇದು ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಸರ್ ಅವ್ರನ್ನ ನೋಡುವಾಗ?
ಖುಷಿ ಖುಷಿ ಖುಷಿ
ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲ, ಆ ರೇಂಜಿಗೆ ರೆಡಿ ಆಗ್ತಿದ್ದಾರೆ.
ಖುಷಿ ಖುಷಿ.
ಸೊ ನಾವಂತೂ ಅವ್ರನ್ನ ತೆರೆ ಮೇಲೆ ಕಾಯೋಕ್ಕೆ ಎಲ್ಲ ನಿಮ್ಮ ಅಭಿಮಾನಿಗಳು ಎಲ್ಲ ಕಾಯ್ತಾ ಇದ್ದೀವಿ ಸರ್.
ಹೌದು ಹೌದು ಹೌದು.
ನಿಮ್ಗೆ ಎಷ್ಟು ಖುಷಿ ಇದೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡೋದು ಆ್ಯಂಡ್ ಅವ್ರಿಗೆಲ್ಲ ನಿಮ್ಮ ಕಡೆಯಿಂದ ಏನೆಲ್ಲ ಟಿಪ್ಸ್ ಕೊಡ್ತೀರಾ ಸರ್ ಆ್ಯಕ್ಟಿಂಗ್ ಅಂತ ಬಂದಾಗ?
ಸಿ, ನನ್ನ ಕಡೆಯಿಂದ ಒಂದೇ ಹೇಳೋದು, ಡಿಸಿಪ್ಲಿನ್.
ಹಾಂ
ಅವ್ರು ಯಾವಾಗಲೂ ನಾನು ಒಂದೇ ಹೇಳೋದು, ನೋಡಮ್ಮ, ಈಗ ನೀವು ಬಂದಮೇಲೆ ನಿಮ್ಮನ್ನು ಬಿಡಲ್ಲ, ನಿಮ್ಮನ್ನು
ಹಾಂ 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 ಹಾಂ
ಕಮೆಂಟಲ್ಲಿ ಹೇಟರ್ಸು ಎಲ್ಲರೂ ಇದ್ದೇ ಇರ್ತಾರೆ.
ಹಾಂ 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 ಸರ್.
ನೀವು ಅಂದ್ಬಿಟ್ಟು ಸ್ಪೆಷಲಾಗಿ ಯಾರೇನು ನೋಡಲ್ಲ, ಆಯಿತಾ?
ಹಾಂ ಹಾಂ
ಅದೆಲ್ಲ ತಲೆಗೆ ಹಾಕ್ಕೊಂಡು ಕೂತ್ಕೊಂಡ್ರೆ ನೀವು ಜೀವನ ಮಾಡೋಕ್ಕಾಗಲ್ಲ.
ಹಾಂ ಹಾಂ
ನಿಮಗೆ ಇವತ್ತು ಈ ಟೆಕ್ನಾಲಜಿ ಬಂದಮೇಲೆ ಕಮೆಂಟ್ ಆಗ್ಬೋದು, ಹೇಟ್ ಹೇಟರ್ಸ್ ಆಗ್ಬೋದು, ಎದುರುಗಡೆ ಕಾಣ್ತಾರೆ.
ಹಾಂ ಸರ್. ಹಾಂ ಹೌದೌದು.
ಆದರೆ ಟೆಕ್ನಾಲಜಿ ಯೂಸ್ ಮಾಡದೇ ಇದ್ದಾಗಲಿದ್ದಲೂ ಇದೆ, ಅವಾಗ ಕಾಣ್ತಾ ಇರಲಿಲ್ಲ, ಇವಾಗಲೂ ಕಾಣ್ತಾರೆ
ಹಾಂ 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 ಹೌದು ಹೌದು ಸರ್.
ಅಲ್ವಾ? ಸೊ ಹಂಗೆ ಇವೆಲ್ಲ ಇರುತ್ತೆ,
ಹಾಂ ಹಾಂ
ಅದನ್ನು ತಲೆಗೆ ಹಾಕೋಬೇಡಿ.
ಹಾಂ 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 ಓಕೆ.
ಬರೀ ನಿಮ್ಮ ಗುರಿ ಏನು, ನಿಮ್ಮ ಕೆಲಸ ಏನು, ಅದನ್ನು ಮಾತ್ರ ಮಾಡಿ. ನಾನು ಅವ್ರಿಗೆ ಅದೇ ಹೇಳೋದು.
ಹಾಂ ಹ್ಞೂ
ಇಲ್ಲಿ ಯಾರನ್ನ ಯಾರು ಆಡ್ಕೊಂಡಿಲ್ಲ ಹೇಳಿ ನೋಡೋಣ, ಹಾಂ ಅಲ್ವಾ?
ಎಲ್ಲರನ್ನೂ ಆಡ್ಕೋತಾರೆ. ಅದಕ್ಕೆ ಅಂತ ಒಂದು ವರ್ಗನೇ ಸೃಷ್ಟಿಯಾಗಿದೆ.
ಎಸ್ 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 ಅಲ್ ಎಲ್ಲರೂ ಎಲ್ಲರೂ ಆಡ್ಕೊಳ್ಳೋಂಥದ್ದೇ ಈ ಬದುಕಲ್ಲಿ.
ಹಾಂ. ಹಾಂ. ಹೌದು.
ಏನು ಮಾಡಿದ್ರು ಬಟ್ ಕೆಲವರು ಅವ್ರ ಗುರಿ ಬಿಡಲ್ಲ.
ಹಾಂ. ಹಾಂ. ಹೌದು, ಖಂಡಿತ.
ಅದ್ರಲ್ಲಿ ನಾವು ಸೇರ್ಕೊಬೇಕಷ್ಟೇ.
ಹೌದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.